ಜಾತಿಯಲ್ಲಿರುವ ಉಪಜಾತಿಗಳ ವೈಜ್ಞಾನಿಕ ವರ್ಗೀಕರಣ ಮಾಡಲು ಹೊಸದಾದ ಸಮೀಕ್ಷೆ ನಡೆಸಿ ದತ್ತಾಂಶವನ್ನು ಸಂಗ್ರಹಿಸಬೇಕು. ಎರಡನೇ ಶಿಫಾರಸು, ಆಧುನಿಕ ವಿಜ್ಞಾನ ಮತ್ತು ತಂತ್ರಜ್ಞಾನದ ಸಾಧನಗಳನ್ನು ಬಳಸಿ ಮೂವತ್ತರಿಂದ ನಲವತ್ತು ದಿವಸಗಳೊಳಗೆ ಹೊಸದಾದ ಸಮೀಕ್ಷೆಯನ್ನು ನಡೆಸಬಹುದೆಂದು ತಜ್ಞರು ಅಭಿಪ್ರಾಯಪಡುತ್ತಾರೆ. ಮೂರನೇದು, ಹೊಸದಾದ ಸಮೀಕ್ಷೆ ನಡೆಸಲು ಅಗತ್ಯವಿರುವ ಪ್ರಶ್ನಾವಳಿಯನ್ನು ಸಿದ್ಧಪಡಿಸಬೇಕು. ಯಾವ ಸಂಸ್ಥೆಯಿಂದ ಸಮೀಕ್ಷೆ ನಡೆಸಬೇಕು, ಸಮೀಕ್ಷೆ ಮಾಡುವ ಸಿಬ್ಬಂದಿ ತರಬೇತಿ, ಅಗತ್ಯವಿರುವ ಸಂಪನ್ಮೂಲಗಳ ಕ್ರೋಢೀಕರಣ ಇತ್ಯಾದಿಗಳ ಉಸ್ತುವಾರಿ ನೋಡಿಕೊಳ್ಳಲು ಉನ್ನತ ಮಟ್ಟದ ಸಮಿತಿಯೊಂದನ್ನು ರಚಿಸುವುದು ಸೂಕ್ತವೆಂದು ಆಯೋಗವು ಅಭಿಪ್ರಾಯಪಡುತ್ತದೆ. ನಾಲ್ಕನೇದು, ಹೊಸ ಸಮೀಕ್ಷೆಯಿಂದ ಸಂಗ್ರಹಿಸಿದ ದತ್ತಾಂಶದ ಆಧಾರದ ಮೇಲೆ ಈ ವರದಿಯಲ್ಲಿ ತಿಳಿಯಪಡಿಸಿರುವ ಮಾನದಂಡಗಳಂತೆ ಪರಿಶಿಷ್ಟ ಜಾತಿಯ ಉಪಜಾತಿಗಳ ವರ್ಗೀಕರಣ ಮಾಡಿ ಲಭ್ಯವಿರುವ ಮೀಸಲಾತಿ ಪ್ರಮಾಣವನ್ನು ಆದ್ಯತೆಯ ಮೇಲೆ ಹಂಚಿಕೆ ಮಾಡಬೇಕು. ನಾಗದ ನಾಗಮೋಹನ್ ದಾಸ್ ಅವರ ಈ ಮಧ್ಯಂತರ ವರದಿಯನ್ನು ನಮ್ಮ ಸಚಿವ ಸಂಪುಟ ಒಪ್ಪಿಗೆ ನೀಡಿದೆ, ಅನು ಅಂಗೀಕರಿಸಿದೆ, ಕ್ಷಮಿಸಬೇಕು, ಅಂಗೀಕರಿಸಿದೆ, ಒಪ್ ಒಪ್ಪಿಕೊಂಡಿದೆ. ಆಮೇಲೆ ಈ ಒಂದು ಪ್ರಾಸೆಸ್ ಬೇಗ ಆಗಬೇಕು ಅಂಥೇಳಿ ಒಳ ಮೀಸಲಾತಿ ವರ್ಗೀಕರಣ ತೀವ್ರ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಈ ಒಂದು ಕಾರ್ಯ ಮಾಡೋದಕ್ಕೆ, ಹೊಸದಾದ ಸಮೀಕ್ಷೆ ನಡೆಸೋದಕ್ಕಾಗಿ, ದತ್ತಾಂಶವನ್ನು ಸಂಗ್ರಹಿಸೋದಕ್ಕಾಗಿ ನಾಗಮೋಹನ್ ದಾಸ್ ಸಮಿತಿಯವರನ್ನೇ ಕೇಳಿಕೊಳ್ಳಲು ನಿರ್ಣಯಿಸಿದ್ದು. ಇದೇನು ಈ ಕಾರ್ಯ ಮುಗಿಸೋದಕ್ಕೆ ನಲವತ್ತು ದಿವಸ ಬೇಕು ಅಂತೇಳಿ ಅವರು ಸೂಚಿಸಿದ್ದಾರೆ. ಸಹಜವಾಗಿ ಅದರ ಪ್ರಿಪ್ರೇಷನ್ಗೆ ಐದು ಹತ್ತು ದಿವಸ ಬೇಕಾಗ್ಬೋದು. ಅರವತ್ತು ದಿವಸಗಳೊಳಗೆ, ವಿದಿನ್ ಟೂ ಮಂತ್ಸ್ ಈ ಕಾರ್ಯವನ್ನು ಪೂರ್ಣಗೊಳಿಸಿ ವರದಿ ಸಲ್ಲಿಸುವಂತೆ ಸಮಿತಿಯ ಅವಧಿಯನ್ನು ಎರಡು ತಿಂಗಳವರೆಗೆ ವಿಸ್ತರಿಸಲಾಗಿದೆ. ಇದು ಎಂದು ನಾವು ಸಚಿವ ಸಂಪುಟದಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಮಹತ್ವದ ನಿರ್ಣಯಗಳಲ್ಲಿ ಒಂದು. ಸ್ನೇಹಿತರೆ,
ಸರ್, ಎರಡು ತಿಂಗಳಲ್ಲಿ ಸಾಕಾಗಲ್ಲ
ಸರ್, ಈ ಶಿಫಾರಸು ಶಿಫಾರಸು ಅಂತ ಕರ್ಸ್ಕೊಳ್ಳುತ್ತಾ ಸರ್? ಯಾಕೆಂದ್ರೆ ಈ ನಾಲ್ಕು ಅಂಶ ಸರ್ಕಾರಕ್ಕೆ ಗೊತ್ತಿರೋದೆ. ಹೊಸದಾಗಿ ಆಯೋಗ ಏನು ಹೇಳಿಲ್ಲ ಇದರಲ್ಲಿ. ಹೊಸ ಸಮೀಕ್ಷೆ ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಮೊದಲೇ ಗೊತ್ತಿತ್ತು. ಇನ್ನು ನೂತನ ವಿಜ್ಞಾನ ತಂತ್ರಜ್ಞಾನವನ್ನ ಬಳಸ್ಕೋಬೇಕು ಅನ್ನೋದು ಸರ್ಕಾರಕ್ಕೆ ಗೊತ್ತಿಲ್ವಾ?
ಇಲ್ಲಿ ಹೇಳ್ತಿದ್ದಾರೆ,
ಇದ್ರಲ್ಲಿ ಶಿಫಾರಸು ಅನ್ನುವಂಥದ್ದು ಏನಿದೆ ಸರ್?
ಎಲ್ಲಿ ಸ್ವಲ್ಪ ಕೈ ಅಲ್ಲ,
ಇಲ್ಲಿ ಹೇಳ್ತಿದ್ದಾರೆ, ಹಿಂದ್ಗಡೆ ಇದ್ದಾರೆ.
ಸರ್. ನಲ್ವತ್ತು ದಿವಸಗಳಲ್ಲಿ ಮಾಡಕ್ ಸಾಧ್ಯನಾ?
ಮಾಡ್ಬೋದು,
ಅರವತ್ತು ಅರವತ್ತು.
ನಲವತ್ತು ದಿವಸದಲ್ಲಿ ಮಾಡೋದಕ್ಕೆ ಸಾಧ್ಯ ಅಂತೇಳಿ ಅವರು
ಹೊಸ ತಂತ್ರಜ್ಞಾನ ಟೆಕ್ನಾಲಜಿ ಬಳಸಿ ನಲವತ್ ನಲವತ್ತೈದು ದಿನ ಆ
ಯಾವ
ಅದಂತ ಸಿ ಈಗ ಅರವತ್ತು ಸಾವಿರ ಪಂಚಾಯತ್ಗಳಿದ್ದಾವೆ, ಆರು ಸಾವಿರ ಮುನ್ನೂರಕ್ಕೂ ಹೆಚ್ಚು ನಗರಸಭೆ ಪುರಸಭೆ ಇದ್ದಾವೆ.
ವಾರ್ಡ್ಗಳಿವೆ.
ಅಲ್ಲಿ ಡಿ ಸಿಗಳು, ಕಾರ್ಪೊರೇಷನ್ ಕಮಿಷನರ್ಸು, ಸೆಕ್ರೆಟರಿಗಳು, ಪಂಚಾಯತಿ ಪಿ ಡಿ ಒಸು ಮತ್ತು ಇ ಒಗಳು ಈ ತರ ಮಾಡಿ ಮಾಡಲಿಕ್ಕೆ ಚೀಫ್ ಸೆಕ್ರೆಟರಿ ಉಸ್ತುವಾರಿನಲ್ಲಿ ಇವತ್ತು ಕಾರ್ಯದರ್ಶಿಗಳ ಸಭೆಯನ್ನು ಇದಕ್ಕೋಸ್ಕರನೇ ಪೂರ್ವಭಾವಿಯಾಗಿ ಮಾಡ್ತಾ ಇದ್ದಾರೆ. ಇದನ್ನ ವಾರ್ಫುಟ್ ಅಲ್ಲಿ ಮಾಡಿ ಮುಗಿಸ್ಬೇಕು ಅಂತೇಳಿ ಸಚಿವ ಸಂಪುಟ ಚೀಫ್ ಸೆಕ್ರೆಟರಿ ಅವರ ಮಾನಿಟರ್ ಕೆಳಗಡೆ ಇದನ್ನೆಲ್ಲ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಆಯೋಗ ಏನೇನು ಬಯಸುತ್ತದೆ ಅದನ್ನೆಲ್ಲ ಒದಗಿಸ್ಕೊಡ್ಬೇಕು ಅಂತ ಹೇಳಿದ್ರು.
ಅವರು ಪ್ರಶ್ನಾವಳಿ, ಮುಖ್ಯವಾಗಿ ಪ್ರಶ್ನಾವಳಿ.
ಪ್ರಸ್ತಾವನೆ ಇಂಪಾರ್ಟೆಂಟ್ ಇದಕ್ಕೆ. ಅದಕ್ಕೆ ಸೆಕ್ರೆಟರಿ ಮೀಟಿಂಗ್ ಇವತ್ತೇ ಕರೆದಿದ್ದಾರೆ.
ಸರ್, ಈ ಈ ನಿರ್ಣಯ ಹೇಳೋದಕ್ಕೆ ಮೂರು ನಾಲ್ಕು ತಿಂಗಳು ಬೇಕಾಯ್ತು ಇದು ಹೇಳೋದಕ್ಕಷ್ಟೇ. ಇನ್ನೇನು
ಸರ್ಕಾರಕ್ಕೆ ಗೊತ್ತಿರಲಿಲ್ಲ ಸರ್, ಸರ್ಕಾರಕ್ಕೆ ಹೊಳಿಲಿ.
ಇಲ್ಲ, ಇದೇ ಟೈಮ್ ಪಾಸಿಂಗು ಅಥವಾ ಆ ಕಡೆ ಡಾಡ್ಜ್ ಮಾಡ್ಬೇಕನ್ನೋ ಉದ್ದೇಶ ಇಲ್ಲ ಅಲ್ಲ. Government is committed, party is committed. ಅದು ದತ್ತಾಂಶಗಳು ವೈಜ್ಞಾನಿಕವಾಗಿ ಕರಾರುವಕ್ಕಾಗಿದ್ರೆ, ಈಗ ಅದು ಆಂಧ್ರ, ತೆಲಂಗಾಣ, ಬೇರೆ ಬೇರೆ ಹರಿಯಾಣದಲ್ಲೂ ಲ್ಯಾಂಡೆಡ್ ಇನ್ ಕೋರ್ಟ್. ಆ ಥರ ಆಗೋದು ಬೇಡ, ಪಕ್ಕ ನಾವು ಮಾಡಿ ಯಾವ ಕಾರಣಕ್ಕೂ ಆ ಥರ ಆಗದ ರೀತಿಯಲ್ಲಿ ಜನರಿಗೆ ಅನುಕೂಲ ಆಗ್ಬೇಕು. ಯಾವ ಉದ್ದೇಶ ಇದೆ ಮೀಸಲಾತಿ ಅದು ಇರ್ಬೇಕು ನಮ್ಮ ನಮ್ಮ ಸರ್ಕಾರದ ಉದ್ದೇಶ.
ಅವ್ರು ಅಲ್ಲ, ಸಣ್ಣ ಸಣ್ಣ ಶಿಫಾರಸ್ ಅಲ್ರಿ.
ಸಣ್ಣ ಅಲ್ರಿ,
ಈಗ ನಲ್ವ ನಲವತ್ತು ದಿವಸದೊಳಗ ಈ ಸಮೀಕ್ಷೆಯನ್ನ, ಈ ದತ್ತಾಂಶವನ್ನ ಸಂಗ್ರಹಿಸೋದಕ್ಕೆ ಸಾಧ್ಯ ಅನ್ನೋದನ್ನ ಗೊತ್ತಿಡಿಯೋದಕ್ಕೆ ನಿಮ್ಗೆ ಸಮಯ ಬೇಕಾಗಲ್ವಾ?
ಸೆನ್ಸಸ್ ಕುಟುಂಬನ
ಸರ್, ಈಗ
ಅದನ್ನ ಅದ ಅದನ್ನ ಗೊತ್ತಿಡಿದು ಈಗ ಅರವತ್ತು ದಿವಸ ಅವ್ರಿಗೆ ಸಮಯ ಕೊಟ್ಟಿದ್ದೇವೆ.
ತರ್ಟಿ ಲ್ಯಾಕ್ಸ್.
ನಲವತ್ತು ದಿವಸದೊಳಗೆ ಹೊಸದಾದ ಸಮೀಕ್ಷೆಯನ್ನು ನಡೆಸಬಹುದು ಅಂತೇಳಿ ಅಭಿಪ್ರಾಯ ಪಟ್ಟಿದ್ರ ಬಗ್ಗೆ ತಿಳಿಸಿದ್ದಾರೆ. ಆದ್ರಿಂದ ಅರವತ್ತು ದಿವಸದಲ್ಲಿ ಆ ಪ್ರಕ್ರಿಯೆ ಮುಗಿತದೆ.
ದತ್ತಾಂಶ ದತ್ತಾಂಶ ಸರ್ಕಾರದ ಬಳಿ ಒಂದು ದತ್ತಾಂಶ ಇದೆ, ಸಾಮಾಜಿಕ ಮತ್ತು ಗಣತಿಯಲ್ಲಿ ಜಾತಿ ಗಣತಿ ಅಂತ ಹೇಳ್ತಾರೆ, ಆ ಗಣತಿ ದತ್ತಾಂಶ ಸರ್ಕಾರದ ಬಳಿ ಇದೆ. ಅದು ಹಾಗಾದ್ರೆ ವೈಜ್ಞಾನಿಕ ದತ್ತಾಂಶ ಅಲ್ವಾ?
ನೋಡಿ, ದತ್ತಾಂಶ ಸೆನ್ಸಸ್ ಅಲ್ಲಿ ರಿಪೋರ್ಟ್ ಇದೆ ಜನಗಣತಿದು. ದತ್ತಾಂಶ ಅಂದ್ರೆ A K, A D, Adi Andhra, S C, ಈ ಗ್ರೂಪ್ಗಳು ಸೆನ್ಸಸ್ ಅಲ್ಲಿ ಇಲ್ಲ. ಈ ಫೋರ್ ಮುಖ್ಯವಾದ ಗ್ರೂಪ್ ಇದಾವಲ್ಲ, ಸೆನ್ಸಸ್ ಅಲ್ಲಿ ಇದೆ ಇಲ್ಲ. ಸೊ ಈ ಕಾರಣಕ್ಕೆ ಅದು ಮಾಡದೆ ಬಿಟ್ಬಿಟ್ರೆ, ಈಗ ತಗೊಂಡು ದತ್ತಾಂಶ ಕೊಟ್ರೆ ಕೋರ್ಟ್ ಆಫ್ ಲಾ ನಲ್ಲಿ ಅದು ಇದಾಗುತ್ತೆ. That is the reason why we want fresh census within the stipulated time.